ಅದು ನಮ್ಮ ನನಗೆ ಭರವಸೆ ಇದೆ ಸರ್ ಇಪ್ಪತ್ತು ಸೀಟ್ ಹೊಡಿತೀವಿ ಅಂತ ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ನಾನು ಅವರೂರೇ ನಮ್ಮದು ನಮ್ಮೂರು ಪಕ್ಕಪಕ್ಕದ ಮನೆಯವರು ಅವ್ರಿಗೊಂದು ಫ್ರೆಂಡಾಗಿ ಏನು ಅಡ್ವೈಸ್ ಕೊಡ್ತೀನಿ ಅಂದರೆ ಮೊನ್ನೆ ತಾನೇ ಸೋತಿದ್ದೀರಾ ಸರ್ ಸಡನ್ನಾಗಿ ಇನ್ನೊಂದು ಸಲ ಬಂದು ಸೋಲ್ಬೇಡಿ ಅಂತ ಪಬ್ಲಿಕ್ ಲೈಫಲ್ಲಿ ಮೇಲೆ ಒಂದು ಸೋಲು ಬಂದುಬಿಟ್ರೆ ಜನ ಬಿಟ್ಬಿಡ್ತಾರೆ ಕೈ ಒಂದು ನಾಲ್ಕು ವರ್ಷ ಗ್ಯಾಪ್ ತೊಗೊಂಡು ಮತ್ತೆ ಆ ಕಾಡಕ್ಕೆ ನೀವು ಹೆಂಗೂ ಚಿಕ್ಕಬಳ್ಳಾಪುರಕ್ಕೆ ಬರ್ತೀರಾ ಬಂದು ನನ್ನ ಮೇಲೆ ನಿಂತು ದೈವಬಲ ಜನಬಲ ಯಾರು ತಪ್ಸೋಕ್ಕಾಗುತ್ತೆ ಆವತ್ತು ಜನ ನಿಮ್ಮನ್ನು ಇಷ್ಟಪಡ್ತಾರೆ ನನ್ನ ಇಷ್ಟಪಡ್ತಾರೆ ಯಾರು ಇಷ್ಟಪಟ್ಟರೆ ಅವ್ರು ವಿಧಾನಸೌಧಕ್ಕೆ ಹೋಗೋಣ ನಾನು ಹೇಳೋದು ಮತ್ತೆ ನಮ್ಮೂರ ಹುಡುಗ ಸೋಲ್ತಾನೆ ಅನ್ನೋದು ನನ್ನ ಗಟ್ಟಿ ನಂಬಿಕೆ ಹಾಂ ನಾನು ನಾನು ಕರೋನಾ ಬಗ್ಗೆ ಮಾಡಿದ್ದಿದ್ರೆ ನಾನೇನೋ ಹೊಸ ರಾಜಕಾರಣಿ ಬಿ ಜೆ ಪಿ ಹಿರಿಯ ನಾಯಕರು ಮಾನ್ಯ ಗೌರವಾನ್ತ ಯತ್ನಾಳ್ ಸಾಹೇಬ್ರು ಹೇಳಿದ್ರು ನಲ್ವತ್ತು ಸಾವಿರ ಕೋಟಿ ಆಗಿದೆ ಅಂತ ಮೋಸ್ಟ್ಲಿ ಅದ್ರ ಬಗ್ಗೆ ಸರ್ಕಾರ ತನಿಖೆ ಮಾಡಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ನಾನು ಹೇಳಿಲ್ಲ ಸರ್ ಕೋವಿಡ್ ಕೋವಿಡಲ್ಲಿ ಭಾರಿ ಅವ್ಯವಹಾರ ನಡೆದಿದೆ ಅಂತ ರಿಪೋರ್ಟಲ್ಲಿ ಬರೆದಿದ್ದಾರೆ ಆ ರಿಪೋರ್ಟು ನಮ್ಮ ಹತ್ರ ಇದೆ ಅಂದರೆ ಎಕ್ಸಾಕ್ಟ್ ಇದು ಅಂತ ಅದನ್ನು ಯತ್ನಾಳ್ ಸಾಹೇಬರು ಹೇಳಿದ್ದಾರೆ ಸೊ ಯತ್ನಾಳ್ ಸಾಹೇಬರು ಹೇಳಿರೋದ್ರಿಂದ ಬಿ ಜೆ ಪಿಯವರು ಹೇಳಿರೋದ್ರಿಂದ ಸರ್ಕಾರ ಅದನ್ನು ಮತ್ತಷ್ಟು ಸೀರಿಯಸ್ ಆಗಿ ಯತ್ನಾಳ್ ಸಾಹೇಬರು ಸೀನಿಯರು ಮಾಜಿ ಮಂತ್ರಿಗಳಾಗಿದ್ದವರು ಸೊ ಅವ್ರ ಪಾರ್ಟಿಯವರೇ ಮೋಸ್ಟ್ಲಿ ಅದರಲ್ಲಿ ಸತ್ಯ ಇರುತ್ತೆ ಅಂತ ಭಾವಿಸ್ತಾರೆ ತನಿಖೆಗೆ ಕಮಿಟಿ ಫ್ರೇಮ್ ಮಾಡಿದ್ದಾರೆ ಸರ್ ಅದು ವೆರಿ ಸೂನ್ ಮತ್ತಷ್ಟು ಡೀಟೇಲ್ಸು ಸರ್ಕಾರ ರಿವೀಲ್ ಮಾಡುತ್ತೆ ನನ್ನ ಹಂತದಲ್ಲಿ ಹೇಳೋದು ಚೆನ್ನಾಗಿರೋಲ್ಲ